ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಕೋಟಿ ಕೋಟಿ ಹಣ, ನಿಮಗೆ ನಂಬೋಕ್ಕಾಗದಷ್ಟು ಹಣ ಬೇಕೇ? ಅದಕ್ಕೆ ಒಂದು ಉಪಾಯವನ್ನು ಇಲ್ಲಿ ತೆಗೆದುಕೊಂಡು ಬಂದಿದ್ದೇನೆ. ಅದು ಏನಪ್ಪ ಅನ್ನೋಕ್ಕಿಂತ ಮುಂಚೆ ಆ ಶ್ರೀ ಮಾತಾ ಮಹಾಲಕ್ಷ್ಮಿಯನ್ನು ನೆನೆಯುತ್ತಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ನಲ್ಲಿ ಶ್ರೀ ಮಾತಾ ಮಹಾಲಕ್ಷ್ಮಿ ನಮಗೆ ಒಳ್ಳೆಯದು ಮಾಡಮ್ಮ ಎಂದು ಕಮೆಂಟ್ನಲ್ಲಿ ಬೇಡಿಕೊಂಡು ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಿ. ಮಹಾಲಕ್ಷ್ಮಿಯು ತುಂಬಾ ಚಂಚಲೆ, ಇವಳು ಅಷ್ಟು ಸುಲಭಕ್ಕೆ ಒಲಿಯುವುದಿಲ್ಲ. ಹೀಗಾಗಿ ಇವತ್ತು ನೀವು ರಾತ್ರಿ ಮಲಗುವ ಮುನ್ನ ಈ ಒಂದು ಉಪಾಯವನ್ನು ಮಾಡುವುದರಿಂದ ನಿಮಗೆ ಆ ಆ ಮಹಾಲಕ್ಷ್ಮಿಯು ಬಹು ಬೇಗನೆ ಕೈ ಹಿಡಿಯುತ್ತಾಳೆ. ನೀವು ಕಂಡು ಕಾಣದಷ್ಟು ಹಣ ನಿಮ್ಮ ಕೈ ಸೇರುತ್ತದೆ. ಬೇಡ ಬೇಡ ಅಂದರೂ ಕೂಡ ಅಷ್ಟು ಹಣವು ಸುರಿಯುತ್ತದೆ. ಕೋಟಿ ಕೋಟಿ ಹಣ ಕೂಡ ನಿಮ್ಮ ಪಾಲಿಗೆ ಬರುತ್ತದೆ. ಎಲ್ಲ ಸಂಕಷ್ಟಗಳು ನೀಗಿ ನಿಮಗೆ ಒಳ್ಳೆಯದು ಮಾಡುತ್ತಾರೆ ಮಹಾಲಕ್ಷ್ಮಿ. ಹಾಗಾದರೆ ಏನು ಮಾಡಬೇಕು ಅಂತ ನೋಡುವುದಾದರೆ, ಮಹಾಲಕ್ಷ್ಮಿಯನ್ನು ನೆನೆದು ನೀವು ಮಹಾಲಕ್ಷ್ಮಿಗೆ ಸಂಬಂಧಿಸಿದ ಒಂದು ಪದಾರ್ಥವನ್ನು ತೆಗೆದುಕೋಬೇಕು. ಏನಪ್ಪ ಆ ಪದಾರ್ಥ ಅಂದರೆ, ಒಂದು ಕಾಯಿನನ್ನು ತೆಗೆದುಕೊಳ್ಳಬೇಕು. ಏಕೆಂದರೆ ಕಾಯಿನ್ ನಾಣ್ಯ ಯಾವುದೇ ಆಗಿರಲಿ ಅದನ್ನು ನಾವು ಖರ್ಚು ಮಾಡುತ್ತೇವೆ, ತೆಗೆದುಕೊಳ್ಳುತ್ತೇವೆ. ಇದು ಮಹಾಲಕ್ಷ್ಮಿಯ ಸ್ವರೂಪವೆಂದು ನಾವು ಭಾವಿಸುತ್ತೇವೆ. ಹೀಗಾಗಿ ಒಂದು ನಾಣ್ಯವನ್ನು ತೆಗೆದುಕೊಳ್ಳಿ, ಎಷ್ಟೇ ಮೌಲ್ಯದ ನಾಣ್ಯವಾದರೂ ಪರವಾಗಿಲ್ಲ. ಈ ನಾಣ್ಯವನ್ನು ತೆಗೆದುಕೊಂಡು ನೀವು ಏನು ಮಾಡಬೇಕೆಂದರೆ, ಇದಕ್ಕೆ ಸ್ವಲ್ಪ ಅರಿಶಿಣ ಹಾಗೂ ಕುಂಕುಮವನ್ನು ಹಚ್ಚಿ ಇದನ್ನು ನೀವು ತುಳಸಿ ಬುಡದಲ್ಲಿ ಇದನ್ನು ಇಡಬೇಕಾಗುತ್ತದೆ. ಹಾಗೆ ಸ್ವಲ್ಪ ನೀರನ್ನು ಕೂಡ ಹಾಕಿ ಆ ಮಾತಾ ಮಹಾಲಕ್ಷ್ಮಿಯ ಜೀವಂತ ಸ್ವರೂಪವಾದಂತಹ ತುಳಸಿ ಮಾತೆಯಲ್ಲಿ ಬೇಡಿಕೊಳ್ಳಬೇಕು. ನನಗೆ ಒಳ್ಳೆಯದು ಮಾಡಮ್ಮ, ಇನ್ನು ಮುಂದೆ ನನಗೆ ಕಷ್ಟಗಳನ್ನು ನೀಗಿಸು ಅಂತ ಹೇಳಿ ಬೇಡಿಕೋಬೇಕು. ಹಾಗೆ ಇನ್ನೊಂದು ಉಪಾಯವೆಂದರೆ, ಇದರ ಜೊತೆಗೆ ಆ ರೀತಿ ಮಾಡಿ ಆದ ಮೇಲೆ ನೀವು ಮಿಕ್ಸಿಯ ಕೆಳಗಡೆ ಇದನ್ನು ಇಡಬೇಕಾಗುತ್ತದೆ. ಏನಪ್ಪ ಅಂದರೆ, ಒಂದು ತುಂಡು ಹುಣಸೆ ಹಣ್ಣನ್ನು ಇಡಬೇಕಾಗುತ್ತದೆ. ಒಂದು ತುಂಡು ಹುಣಸೆ ಹಣ್ಣನ್ನು ಮಿಕ್ಸಿಯ ಕೆಳಗೆ ಇಟ್ಟು ಬೆಳಗ್ಗೆ ಎದ್ದ ಮೇಲೆ ಅದನ್ನು ನಿವಾಳಿಸಿ ತೆಗೆದು ಹಾಕಿ ಬಿಡಬೇಕಾಗುತ್ತದೆ. ಹೀಗೆ ಮಾಡಿದರೆ ನಿಮಗೆ ಕಷ್ಟ ಕಾರ್ಪಣ್ಯಗಳು ದೂರ ಆಗಿ ಆ ಮಹಾಲಕ್ಷ್ಮಿ ಸದಾ ನಿಮ್ಮ ಜೊತೆಗೆ ಇರುತ್ತಾರೆ. ಈ ರೀತಿಯ ಉಪಾಯದಿಂದ ನಿಮಗೆ ಒಳ್ಳೆಯದು ಆಗುತ್ತದೆ. ಇದನ್ನು ಮಾಡಿ ನಿಮಗೆ ನೀವೇ ಕಂಡುಕೊಳ್ಳುತ್ತೀರಾ. ಕೋಟಿ ಕೋಟಿ ಹಣ ನಿಮ್ಮ ಎದುರಿಗೆ ಬಂದು ಬೀಳುತ್ತದೆ. ನನ್ನ ಚಾನಲನ್ನು ಇಷ್ಟೊತ್ತು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ರೀತಿಯ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching friends.